Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕೆಲವರೆಲ್ಲ ಕೇಳಿದರು ನನಗೆ, ನೀವು ದೇವ್ರ ಮನೆಯಲ್ಲೇ ಸೀ ವರಮಹಾಲಕ್ಷ್ಮಿನ ಇಡ್ತೀರಲ್ಲ ಸೀರೆ ಉಡಿಸಿ, ನಮ್ಮ ದೇವ್ರ ಮನೆ ತುಂಬಾ ಚಿಕ್ಕದಾಗಿದೆ, ದೇವ್ರ ಮನೆಯಲ್ಲೇ ಹೇಗೆ ನಾವು ವರಮಹಾಲಕ್ಷ್ಮಿಗೆ ಸೀರೆನ ಉಡಿಸ್ಬಿಟ್ಟು ಇಡೋದು ಅಂತ ಕೇಳಿದರು. ದೇವ್ರ ಮನೆಯಲ್ಲೇ ನಿಂತ್ಕೊಂಡು ಸೀರೆ ಉಡಿಸೋ ಅಂಥ ಅವಶ್ಯಕತೆ ಏನೂ ಇಲ್ಲ. ಹೊರಗಡೆಗೆ ನಾವು ವರಮಹಾಲಕ್ಷ್ಮಿ ಕಳಸಕ್ಕೆ ಸೀರೆಯನ್ನು ಉಡಿಸಿ ಎಷ್ಟೇ ಚಿಕ್ಕದಾದರೂ ಕೂಡ ನಾವು ದೇವರ ಮನೆಯಲ್ಲಿ ವರಮಹಾಲಕ್ಷ್ಮಿ ಕಳಸವನ್ನು ಇಟ್ಟು ಪೂಜೆ ಮಾಡ್ಬೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ಡೀಟೇಲಾಗಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡಿದಿರಾ ಸಂಪೂರ್ಣವಾಗಿ ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ತುಂಬಾ ಚೆನ್ನಾಗಿ ತುಂಬಾ ಸುಲಭವಾಗಿ ನಾವು ವರಮಹಾಲಕ್ಷ್ಮಿ ಕಳಸಕ್ಕೆ ಸೀರೆಯನ್ನು ಉಡಿಸ್ಬಿಟ್ಟು ಎಷ್ಟೇ ಚಿಕ್ಕದಾದರೂ ಕೂಡ ಆ ದೇವರ ಮನೆಯಲ್ಲಿ ನಾವು ಕಳಸ ಸ್ಥಾಪನೆಯನ್ನು ಮಾಡಿ ಆ ವರಮಹಾಲಕ್ಷ್ಮಿಗೆ ಅಲಂಕಾರವನ್ನು ಮಾಡಿ ನಾವು ಪೂಜೆಯನ್ನು ಮಾಡಬಹುದು ಫ್ರೆಂಡ್ಸ್. ಹಾಗಾಗಿ ಇವತ್ತು ನಾನು ಹೊರಗಡೆಗೆ ಕಳಸಕ್ಕೆ ಸೀರೆಯನ್ನು ಉಡಿಸಿ ದೇವರ ಮನೆಯಲ್ಲಿ ಕಳಸ ಇಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ.
ನೋಡಿ, ಇದು ದೇವ್ರ ಮನೆ ತುಂಬ ಚಿಕ್ಕದಾಗಿದೆ. ಈ ಚಿಕ್ಕದಾಗಿರುವಂತಹ ಇಷ್ಟು ಒಂದು ಸಣ್ಣ ಒಂದು ಮೆಟ್ಟಿಲಲ್ಲೇನೆ ಇವಾಗ ನಾವು ಸ್ಟೆಪ್ಪಲ್ಲಿ ವರಮಹಾಲಕ್ಷ್ಮಿನ ಸೀರೆ ಉಡಿಸ್ಬಿಟ್ಟು ಅಲಂಕಾರ ಮಾಡಿ ಕೂಡಿಸ್ತಾ ಇರೋದು ಹೇಗೆ ಅಂತ ಇವಾಗ ನೋಡೋಣ ಬನ್ನಿ. ನೋಡಿ, ಕೆಳಗಡೆ ಒಂದು ದೊಡ್ಡ ಬಿಂದಿಗೆಗೆ ನೀರನ್ನು ತುಂಬಿಸ್ಬಿಟ್ಟು ಡಬಲ್ ಸೈಡ್ ಸ್ಟಿಕ್ಕರ್ನ ಅಂಟಿಸಿದೀವಿ. ಇದ್ರ ಮೇಲೆ ನಾವು ಮೇಲ್ಗಡೆ ಇನ್ನೂ ಒಂದು ಕಳಸ ಇಡೋದನ್ನ ಈ ಥರ ಇಟ್ಕೊಂಡು ಈಗ ಇದರಲ್ಲಿ ಅಕ್ಕಿ ಬೇಕಾದರೂ ತುಂಬಿಸ್ಕೋಬೋದು, ಇಲ್ಲ ನೀರು ಬೇಕಾದರೂ ತುಂಬಿಸ್ಕೋಬೋದು. ಈ ಒಂದು ಕಳಸಕ್ಕೆ ಮೇಲ್ಗಡೆ ಇರೋಂಥದ್ದಕ್ಕೆ ಕಡ್ಡಿ ಕಟ್ಕೊಂಡು ಇದರಲ್ಲಿ ಎಲೆ ಇಟ್ಟು ಆಮೇಲೆ ಇದರಲ್ಲಿ ತೆಂಗಿನಕಾಯಿ ಅಮ್ಮನ ಮುಖವಾಡವನ್ನು ಇಡಬೇಕು.
ಈಗ ನೋಡಿ, ಇದು ಸೀರೆ ಬಂದು ಟಿಶ್ಯೂ ಸ್ಯಾರಿ ಇದೆ. ಆ ಕಾರಣದಿಂದ ಇದು ತುಂಬ ಒಂಥರ ಹರಡ್ಕೊಂಡಂಗೆ ನಿಂತ್ಕೊಳ್ಳುತ್ತೆ. ಆ ಕಾರಣದಿಂದ ನಾವು ಮೇಲ್ಗಡೆಗೆ ಫಸ್ಟು ನೆರಿಗೆಗಳನ್ನು ಹಿಡ್ಕೊಂಡು ಬಿಡಬೇಕು. ಮೇಲ್ಗಡೆಗೆ ಎಲ್ಲ ನೆರಿಗೆಗಳು ಕೂಡ ಹಿಡ್ಕೊಂಡಾಗಿದ ನಂತರ ಅಲ್ಲಿ ಒಂದು ಬಟ್ಟೆ ಕ್ಲಿಪ್ಪನ್ನು ಹಾಕ್ಬಿಟ್ಟು ಮತ್ತೆ ನಾವು ಕೆಳಗಡೆಗೂ ಕೂಡ ಸೇಮ್ ಅದೇ ಥರ ನೀಟಾಗಿ ನೆರಿಗೆಗಳನ್ನ ಹಿಡ್ಕೊಂಡು ಅದನ್ನೆಲ್ಲ ಕೂಡ ಸರಿಪಡಿಸ್ಕೊಂಡು ಬಿಡಬೇಕು ಸಮನಾಗಿ. ಸಮನಾಗಿ ಈ ಥರ ಸರಿಪಡಿಸ್ಕೊಂಡಿದ್ದಾಗಿದ ನಂತರ ಇದಕ್ಕೂ ಕೂಡ ನಾವು ಒಂದು ಬಟ್ಟೆ ಕ್ಲಿಪ್ಪನ್ನು ಹಾಕ್ಕೊಂಡು ಬಿಡಬೇಕು. ಎರಡೂ ಸೈಡು ಕೂಡ ನಾವು ಬಟ್ಟೆ ಕ್ಲಿಪ್ಪು ಹಾಕಿದಾಗಿದ ನಂತರ ಮಧ್ಯದಲ್ಲೂ ಕೂಡ ನಾವು ಒಂದು ಪಿನ್ನನ್ನು ಹಾಕ್ಕೊಂಡು ಬಿಡಬೇಕು. ಆ ಥರ ಮಧ್ಯದಲ್ಲಿ ಪಿನ್ ಹಾಕ್ಕೊಂಡ್ವಿ ಅಂತಂದರೆ ನಮಗೆ ಕಳಸಕ್ಕೆ ಎಷ್ಟು ಉದ್ದ ಬೇಕಾಗುತ್ತೋ ಅಷ್ಟುದ್ದ ಮಾತ್ರ ನಾವು ಸೀರೆಯನ್ನು ಕಟ್ಕೊಂಡು ಮಿಕ್ಕಿರೋ ಭಾಗನ ನಾವು ಹಿಂದಕ್ಕೆ ಬಿಟ್ಟುಬಿಡ್ಬೋದು. ಆ ಕಾರಣದಿಂದ ನಾವು ಮಧ್ಯದಲ್ಲೂ ಕೂಡ ಒಂದು ಪಿನ್ನನ್ನು ಹಾಕ್ಕೊಂಡು ಆಮೇಲೆ ಕೆಳಗಡೆಗೂ ಕೂಡ ನಾವು ಎರಡು ಬಟ್ಟೆ ಕ್ಲಿಪ್ಪನ್ನು ಈ ಥರ ಹಾಕ್ಕೊಂಡ್ಬಿಟ್ಟು ಮಿಕ್ಕಿದ್ದನ್ನು ನಾವು ಕಳಸಕ್ಕೆ ನಾವು ಇದನ್ನು ಕಟ್ಕೋಬೇಕಾಗುತ್ತೆ. ಇದು ಸೀರೆ ಎಲ್ಲ ಇಷ್ಟು ರೆಡಿ ಆಗಿದ ನಂತರ ಇವಾಗ ಸೀರೆಯ ಸೆರಗನ್ನು ನಾವು ನೆರಿಗೆಗಳನ್ನ ಮಾಡ್ಕೋಬೇಕಾಗುತ್ತೆ. ಸೀರೆ ಸೆರಗಿನ ನೆರಿಗೆಗಳು ನೀವು ಎಷ್ಟುದ್ದದ ಒಂದು ಕಡ್ಡಿಯನ್ನು ಮಾಡ್ಕೊಂಡಿದ್ದೀರೋ ಅಷ್ಟು ಉದ್ದದ ನೀವು ಸೀರೆಯ ನೆರಿಗೆಗಳನ್ನ ರೆಡಿ ಮಾಡ್ಕೋಬೇಕು.
ಈಗ ನೋಡಿ, ಇದು ಸೆರಗು, ಇದು ಎರಡು ಸೈಡು ನೆರಿಗೆ ಇಟ್ಕೊಂಡಿರೋದು. ಇದನ್ನ ಇವಾಗ ಹೊರಗಡೆಗೆನೆ ಬಿಂದಿಗೆಗೆ ಸೀರೆನ ಉಡಿಸ್ತೀನಿ. ಯಾಕಂದ್ರೆ ದೇವ್ರ ಮನೆ ಚಿಕ್ಕದಾಗಿರೋದ್ರಿಂದ ಅದ್ರ ಒಳಗಡೆ ಹೋಗಿ ಉಡ್ಸಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ಉಡ್ಸ್ಬಿಟ್ಟು ಆಮೇಲೆ ಇದನ್ನ ತಗೊಂಡೋಗಿ ಅಲ್ಲಿ ಇಟ್ಬಿಡ್ತೀನಿ. ಈಗ ಈಗ ಇದನ್ನ ಬಿಂದಿಗೆ ಹಿಂದೆಗಡೆಯಿಂದ ನೋಡಿ ಈ ತರ ಮುಂದಕ್ಕೆ ತಗೊಂಡು ಈಗ ಇಲ್ಲಿ ನಾವು ಯಾವ ಸ ಉದ್ದಕ್ಕೆ ಬೇಕಾಗುತ್ತೆ ಅಷ್ಟು ಉದ್ದಕ್ಕೆ ಈ ತರ ಹಿಂದಕ್ಕೆ ತಗೊಂಡು ಇಲ್ಲಿ ಒಂದು ಪಿನ್ ಹಾಕ್ಬೇಕು. ಹಾಗೆ ಹಿಂದಗಡೆಗೆ ಒಂದು ಪಿನ್ ಅನ್ನ ಹಾಕೋಬೇಕು. ಈಗ ಇದೆರಡೂನು ಕೂಡ ಇಲ್ಲಿ ಸಮನಾಗಿ ಹಿಡ್ಕೊಂಡು ಇಲ್ಲಿ ಈ ತರ ಪಿನ್ ಹಾಕೊಂಡ್ಬಿಡ್ಬೇಕು. ಈ ತರ ಪಿನ್ ಹಾಕೊಂಡು ಈ ಭಾಗಕ್ಕೆ ಇವಾಗ ನಾವು ಸೆರಗನ್ನ ಹಾಕೋಬೇಕು. ಈಗ ಸೆರಗು ನೋಡಿ, ನಾವು ಹೇಗೆ ಸೆರಗನ್ನ ಹಾಕೊಳ್ತೀವೋ ಸೇಮ್ ಅದೇ ತರ ಈ ತರ ಸೆರಗನ್ನ ತಗೊಂಡು ಆಮೇಲೆ ಇಲ್ಲಿಂದ ಹಾಕಿ ಇದು ಈ ತರ ಇಂಟು ಮಾರ್ಕ್ ತರ ಮಾಡ್ಕೊಂಡು ಇಲ್ಲಿ ನಾವು ಡಾಬನ್ನ ಕಟ್ಕೋಬೇಕು. ಸೊಂಟದ ಹತ್ರ ಈ ತರ ಡಾಬನ್ನ ಕಟ್ಕೊಂಡ್ ಬಿಡ್ಬೇಕು ಈ ತರ. ಇದು ತೋಳ್ಗಳಿಗೆ ಬ್ಲೌಸ್ ಪೀಸ್ನ ಈ ತರ ಸುತ್ತಕೊಂಡು ಇದಕ್ಕೆ ಒಂದು ಪಿನ್ ಅನ್ನ ಹಾಕೊಂಡ್ ಬಿಡ್ಬೇಕು. ಎರಡು ಕಡೆಗೂ ಬಿಡ್ಬೇಕು. ಬ್ಲೌಸ್ ಪೀಸ್ಗಳಿಂದ ಈ ತರ ಕೈಗಳಿಗೆ ಸುತ್ಕೊಂಡ್ ಬಿಡ್ಬೇಕು. ಸುತ್ಕೊಂಡು ಇವಾಗ ಇದನ್ನ ಇಲ್ಲಿ ಈ ತರ ಸೆಟ್ ಮಾಡ್ಕೊಳ್ಳೋದು. ಇಲ್ಲೊಂದು ಪಿನ್ ಹಾಕ್ಬೇಕು, ಇಲ್ಲೊಂದು ಪಿನ್ ಹಾಕೊಂಡ್ರೆ ಆಯ್ತು. ಈಗ ಇಲ್ಲಿ ಪದ್ಮದಳ ರಂಗೋಲಿಯನ್ನ ಬಿಡಿಸಿದ್ದಾಗಿದೆ. ಇದ್ರ ಮೇಲೆ ಮುಕ್ಕಾಲ್ ಮಣೆ ಇಟ್ಟು ಅದ್ರ ಮೇಲೆ ಆ ದೇವರನ್ನ ತಂದು ಹಾಗೆ ಕೂಡಿಸ್ತೀವಿ ನೋಡಿ. ನೋಡಿ, ಮಣೆ ಇಟ್ಟಿದ್ದಾಯ್ತು. ಈಗ ಇದ್ರ ಮೇಲೆ ತಟ್ಟೆ ಇಟ್ಟು ಅದ್ರಲ್ಲಿ ಅಕ್ಕಿ ಹಾಕಿ ಆಮೇಲೆ ಕಳಸನ ಅದ್ರ ಮೇಲೆ ಇಟ್ಬಿಡ್ತೀವಿ.
ಈಗ ನಿಧಾನವಾಗಿ ಆ ಬಿಂದಿಗೆಯನ್ನು ಹಿಡ್ಕೊಂಡು ಹೋಗಿ ನಾವು ದೇವರ ಮನೆಯಲ್ಲಿ ಇಟ್ಟಿರುವಂಥ ಪೀಠದ ಮೇಲೆ ಇವಾಗ ನಾವು ಇದನ್ನು ಇಟ್ಬಿಡ್ಬೇಕು. ಈ ಥರ ಈ ಥರ ಇಟ್ವಿ ಅಂತಂದರೆ ಅದು ಈಗ ನೀಟಾಗಿ ಕರೆಕ್ಟಾಗಿ ಆ ಜಾಗಕ್ಕೆ ಕೂತ್ಕೊಂಡ್ಬಿಡುತ್ತೆ ನೋಡಿ.
ಯಾಕಂದರೆ ಇದು ದೇವ್ರ ಮನೆ ತುಂಬಾ ಚಿಕ್ಕದಾಗಿರೋ ಕಾರಣದಿಂದ ನಾವು ಈ ಥರ ಹೊರಗಡೆಗೆ ನಾವು ಸೀರೆನ ಉಡ್ಸ್ಕೊಂಡು ಎರಡೂ ಬಿಂದಿಗೆಗೂ ನಾವು ಸ್ಟಿಕ್ ಮಾಡಿರೋದ್ರಿಂದ, ಸ್ಟಿಕ್ಕರ್ ಹಾಕಿ ಅಂಟಿಸಿರೋದ್ರಿಂದ ಏನೂ ಅಲ್ಲಾಡೋದಿಲ್ಲ ಬಿಂದಿಗೆ. ಹಾಗಾಗಿ ಅದನ್ನು ನೀಟಾಗಿ ತಗೊಂಡು ಹೋಗಿ ಅಲ್ಲಿ ಇಟ್ಬಿಟ್ಟು ಇವಾಗ ಎಲ್ಲ ನೆರಿಗೆಗಳನ್ನು ಕೂಡ ಇವಾಗ ನೀಟ್ ಮಾಡ್ಕೊಂಡ್ಬಿಟ್ರೆ ಮುಗೀತು ನೋಡಿ. ಎಷ್ಟು ಸುಲಭವಾಗಿ ಎಷ್ಟು ನೀಟಾಗಿ ಕೂತಿದೆ ಅಂತ ನೋಡಿ. ಇವಾಗ ಈಗ ಕಾಲನ್ನು ಕೂಡ ಹಾಗೇನೇ ಸೆಟ್ ಮಾಡ್ಕೊಂಡ್ಬಿಡ್ಬೇಕು. ಸೀರೆಯ ಸೆರಗನ್ನು ನೀಟಾಗಿ ಕಾಲಿಗೆ ಸುತ್ತಬಿಟ್ಟು ಅಲ್ಲಿ ನಾವು ಒಂದು ಪಿನ್ನನ್ನು ಹಾಕ್ಕೊಂಡ್ಬಿಡ್ಬೇಕು. ಈ ಥರ ನಮಗೆ ಯಾವ ಕಾಲು ಮೇಲೆ ಬರಬೇಕು ಯಾವ ಕಾಲು ಕೆಳಗೆ ಬರಬೇಕು ಅಂತ ಅದನ್ನು ನೋಡಿಕೊಂಡು ಆಮೇಲೆ ನಾವು ಅದನ್ನು ಪಿನ್ ಹಾಕ್ಬಿಟ್ಟು ಸೆಟ್ ಮಾಡ್ಕೊಂಡು ಬಿಡಬೇಕು. ಎರಡೂ ಕಡೆಗೂ ಕೂಡ ಅದೇ ಥರ ನಾವು ಸೆರಗನ್ನು ಸುತ್ತಿ ಪಿನ್ನನ್ನು ಹಾಕ್ಕೋಬೇಕು ಕಾಲುಗಳಿಗೆ. ನೋಡಿ, ಕಾಲೆಲ್ಲ ಸೆಟ್ ಆಗಿದ ನಂತರ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಇದೆಲ್ಲ ರೆಡಿ ಆಗಿದ ನಂತರ ನಾವು ಕಳಸದಲ್ಲಿ ಏನೇನು ಪದಾರ್ಥಗಳನ್ನ ಹಾಕ್ಕೋಬೇಕು ಅದನ್ನೆಲ್ಲ ಹಾಕ್ಕೊಂಡು ಅದರಲ್ಲಿ ವೀಳ್ಯದೆಲೆಗಳನ್ನು ಇಟ್ಟು ಒಂದು ತೆಂಗಿನಕಾಯಿಯನ್ನು ಇಟ್ಟು ಅದಕ್ಕೆ ನಾವು ವರಮಹಾಲಕ್ಷ್ಮಿಯ ಮುಖವನ್ನು ಇಟ್ಬಿಡಬೇಕು. ನೋಡಿ, ಈ ಥರ ಕಾಯಿಗೆ ನಾವು ಲಕ್ಷ್ಮೀ ಮುಖವಾಡವನ್ನು ಒಂದು ದಾರದಿಂದ ನೀಟಾಗಿ ಕಟ್ಕೊಂಡು ಅದು ಇಟ್ಬಿಟ್ಟು ಆಮೇಲೆ ಕಿರೀಟವನ್ನು ಇಟ್ಕೋಬೇಕು. ಈಗ ಒಂದೊಂದೇ ನಾವು ಸರಗಳನ್ನು ಕೂಡ ಹಾಕ್ಕೋಬೇಕು. ಅಂದರೆ ತೆಂಗಿನಕಾಯಿ ಇಡೋದಕ್ಕೂ ಮುಂಚೆ ನಾವು ಸರಗಳು ಹಾಕ್ಕೊಂಡ್ವಿ ಅಂದರೆ ಆವಾಗ ಸರಗಳೆಲ್ಲ ಹಾಕೋದಕ್ಕೆ ನಮಗೆ ತುಂಬ ಸುಲಭ ಆಗುತ್ತೆ. ಆ ಕಾರಣದಿಂದ ಮೊದಲಿಗೆ ನಾವು ಸರಗಳೆಲ್ಲ ಕೂಡ ಕಳಸಕ್ಕೆ ಹಾಕಿ ನಂತರ ನಾವು ತೆಂಗಿನಕಾಯಿ ಹಾಗೆ ಮುಖವಾಡವನ್ನು ಕಳಸಕ್ಕೆ ಇಟ್ಕೋಬೇಕಾಗುತ್ತೆ. ದೇವ್ರಿಗೆ ಹಾಕೋಂಥ ಒಡವೆಗಳೇನಾದರೂ ಇತ್ತು ಅಂತಂದರೆ ಸಪ್ರೇಟಾಗಿ ಹಾಗೆ ಹಾಕಿ, ಇಲ್ಲ ನಾವು ಹಾಕ್ಕೊಂಡಿರೋಂಥ ಒಡವೆಗಳು ದೇವ್ರಿಗೆ ಹಾಕ್ತಾ ಇದ್ದೀವಿ ಅಂತಂತಂದಾಗ ನಾವು ಅದನ್ನು ಅರಿಶಿಣದ ನೀರಿನಲ್ಲಿ ತೊಳೆದುಬಿಟ್ಟು ದೇವರಿಗೆ ಒಡವೆಗಳನ್ನು ಹಾಕ್ಕೋಬೇಕಾಗುತ್ತೆ. ಆಮೇಲೆ ಚೌರಿ ಇದ್ದರೆ ಚೌರಿನೂ ಕೂಡ ನಾವು ಹಾಕಿಬಿಟ್ಟು ನೀಟಾಗಿ ಅದನ್ನು ಸೆಟ್ ಮಾಡ್ಕೊಂಡು ಬಿಡಬೇಕು. ನೋಡಿ, ಇಷ್ಟೇ ವರಮಹಾಲಕ್ಷ್ಮಿಯ ಅಲಂಕಾರ ಫ್ರೆಂಡ್ಸ್. ನೋಡಿ, ಇಷ್ಟು ಚಿಕ್ಕದಾದ ದೇವರ ಮನೆಯಲ್ಲೂ ಕೂಡ ನಾವು ಯಾವ ರೀತಿ ಒಂದು ವರಮಹಾಲಕ್ಷ್ಮಿಯ ಅಲಂಕಾರವನ್ನು ಮಾಡಿಬಿಟ್ಟು ಅಲ್ಲಿ ಕಳಸ ಸ್ಥಾಪನೆಯನ್ನು ಮಾಡಬಹುದು ಅನ್ನೋದನ್ನು ಇವತ್ತು ನಾನು ನಿಮಗೆ ತುಂಬಾ ಸುಲಭವಾದ ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇನ್ಮೇಲೆ ಹೊರಗಡೆ ಎಲ್ಲಿ ಇಡಬೇಕು ಅನ್ನೋ ಅಂಥ ಚಿಂತೆ ಬೇಡ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತರ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.